ಕಾರ್ಯಕರ್ತರಿಂದ ಬೆಳೆದಂಥ ಪಕ್ಷ, ಯಾರೂ ಕೂಡ ನನ್ನಿಂದ ಅಧಿಕಾರಕ್ಕೆ ಬಂದಿದ್ದೆ ಅಂತ ಹೇಳ್ಬಾರ್ದು, ಕಾರ್ಯಕರ್ತರು ಆ ರೀತಿ ಮಾತಾಡಬಾರ್ದು.
ನೋಡಿ, ಒಂದನೇದು ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಅದು ಒಂದು ರಾಜಕೀಯ ಪಕ್ಷ ಆಗಿ ಹುಟ್ಕೊಂಡಿರೋದು, ಸ್ವತಂತ್ರ ಹೋರಾಟ ಸಲುವಾಗಿ ಹುಟ್ಟಿದಂಥ ಒಂದು ಸಂಘಟನೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿದ್ದು ಸತ್ಯ ಅದ. ಇಲ್ಲಿ ಇಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸಿದ್ಧಾಂತ ಮೇಲೆ, ಒಂದು ತತ್ವದ ಮೇಲೆ, ಹೆಂಗೆ ಬಸವಣ್ಣನವರ ಅಂಬೇಡ್ಕರ್ ಅವರ ಸಿದ್ಧಾಂತಗಳ ಮೇಲೆ ಹುಟ್ಟಿದಂಥ ಪಕ್ಷ ಇದು. ಇವತ್ತು ಸಂವಿಧಾನ ಬೇರೆ ಅಲ್ಲ, ಬಸವಣ್ಣ ಅವರ ಸಿದ್ಧಾಂತಗಳ ಬೇರೆ ಅಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ಬೇರೆ ಅಲ್ಲ. ಅವೆಲ್ಲವನ್ನ ಮಾಡಿಕೊಂಡು ಬಂದಂಥ ಪಕ್ಷ. ಇಲ್ಲಿ ಜನರಿಂದ ನಾವಿದ್ದೀವಿ, ಕಾರ್ಯಕರ್ತರಿಂದ ನಾವಿದ್ದೀವಿ, ನಾಯಕರಿಂದ ನಾವು ಕಾರ್ಯಕರ್ತರಿಲ್ಲ. ಹೀಗಾಗಿ ಅವ್ರು ಮಾತಾ ಬಹಳ ಸತ್ಯವಾದಂಥ ಮಾತನ್ನ ಇವತ್ತಿನ ದಿವಸ ಹೇಳಿದಾರೆ. ಹಿಂದೆ ಗೊತ್ತಿದೆಯಲ್ಲ ನಿಮಗೆ, ಇಂದಿರಾ ಗಾಂಧಿ ಇದ್ದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಗೌಡರು, ದೇಸಾಯರು, ದೇಶಮುಖರು ಎಲ್ಲ ಚುನಾವಣೆ ನಿಂತರು. ಅವ್ರ ವಿರುದ್ಧ ಸಾಮಾನ್ಯ ಜನ ಇವತ್ತಿನ ದಿವಸ ಚುನಾವಣೆ ನಿಂತು ಗೆದ್ರು. ಏನ್ ತೋರಿಸ್ತದೆ ಅಂದ್ರೆ ಸಂಘಟನೆ ತೋರಿಸ್ತದೆ. ಗರೀಬಿ ಹಟಾವ್, ರೋಟಿ ಕಪಡ ಅವ್ರ ಮಕಾನ್, ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು, ಇವತ್ತು ರೇಷನ್ ಕಾರ್ಡು, ಅಂಗವಿಕಲ, ವಿಧವಾ ವೇತನ, ಏನು ವಯಸ್ಕರ ವೇತನ ಎಲ್ಲ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ, ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ದ ಮನಮೋಹನ್ ಸಿಂಗ್ ಇದ್ದಾಗ. ಇದೆಲ್ಲವೂ ಕಾಂಗ್ರೆಸ್ ಆಧಾರ ಹಿಡ್ಕೊಂಡು ಎಲ್ಲವೂ ಕಾಂಗ್ರೆಸ್ ಪಾರ್ಟಿದಿಂದ ಆಗ್ಯದ. ಅಚ್ಚೇ ದಿನ ನಂತರ ಬಂದಿಲ್ಲ ಇವರಿಂದ. ಪೆಟ್ರೋಲ್ ರೇಟು ಅರವತ್ತೈದು ರೂಪಾಯಿ ಇದ್ದಿದ್ದು ನೂರ ಆಗ್ಯದ, ಡೀಸೆಲ್ ರೇಟು ಐವತ್ತೈದು ಇದ್ದದ ನೂರ ಆಗ್ಯದ, ಗ್ಯಾಸ್ ಸಿಲಿಂಡರ್ ನಾಲ್ಕುನೂರ ಐವತ್ತು ಇದ್ದದ್ದು ಹನ್ನೆರಡು ನೂರು ರೂಪಾಯಿ ಆಗ್ಯದ. ಎಲ್ಲ ರೈತರು ಏನು ಗೊಬ್ಬರ ಔಷಧಿ ಎಲ್ಲ ತುಟ್ಟಿ ಆಗ್ಯದ. ಏನ್ ಅಚ್ಚೇ ದಿನ ಬಂದವ ಹೇಳ್ರಿ?
ಬೆಲೆ ಏರಿಕೆ ದಿನ ಆಗಿದೆ, ಬೆಲೆ ಏರಿಕೆದೇ ಆಗಿದೆ.
ಯಾವುದು ಎಲ್ಲನೂ ಆಗಿದೆ. ಅಚ್ಚೇ ದಿನ ಅವ್ರಿಗೆ ಅದಾನಿ ಮತ್ತು ಅಂಬಾನಿಗೆ ಬಂದವು, ನಮ್ಗೆ ಯಾರು ರೈತರಿಗೆ ಜನಸಾಮಾನ್ಯರು ಬಂದಿಲ್ಲ ಅವು.
ಸರ್, ಅದು ದ್ವೇಷ ಭಾಷಣದ ಅಧಿವೇಶನದಲ್ಲಿ ಮಂಡನೆ ಆಯಿತು. ಅದರ ವಿರುದ್ಧ ಕೋರ್ಟಿಗೆ ಹೋಗ್ತೇನೆ ಅಂತ Yatnal ಅವರು.
ಹೌದಾ? ಅಂದ್ರೆ ದ್ವೇಷ ಭಾಷಣ ಮಾಡ್ತಾರ ಅಂದಂಗಾಯ್ತಲ್ಲ ಅವ್ರು. ಕೋರ್ಟಿಗೆ ಯಾರು ಹೋಗ್ತಾರ? ಯಾರು ದ್ವೇಷ ಭಾಷಣ ಮಾಡಿದ್ರು ಹೋಗ್ತಾರ. ದ್ವೇಷ ಭಾಷಣ ಯಾರು ಒಬ್ಬರ ಸಲುವಾಗಿಲ್ಲ. ಅದಕ್ಕೆ ನಾಳೆ ಎಂ ಬಿ ಪಾಟೀಲಿನ ದ್ವೇಷ ಭಾಷಣ ಮಾಡಿ ನನಗೂ ಅನ್ವಯಿಸ್ತದ, ಕಾಂಗ್ರೆಸ್ನವ್ರಿಗೂ ಅನ್ವಯಿಸ್ತದ, ಬಿಜೆಪಿಯವ್ರಿಗೂ ಅನ್ವಯಿಸ್ತದೆ, ಎಲ್ಲರಿಗೂ ಅನ್ವಯಿಸ್ತದೆ. ಇವ್ರಿಗೆ ಯಾವುದೇ ಒಂದು ಜನಾಂಗವನ್ನು ಬೈಯುವಂಥದ್ದು, ಯಾವುದೇ ಒಂದು ಧರ್ಮೀಯರನ್ನು ಬೈಯುವಂಥದ್ದು, ಬುರ್ಕಾ ದಾಡಿ ಬರಬೇಡ್ರಿ ನಮ್ಮ ಆಫೀಸ್ಗೆ ಅನ್ನೋದು, ಮೊಹಮ್ಮದ್ ಪೈಗಂಬರ್ ಅವ್ರು ಬೈಯೋದು, ಯಾರನ್ನ ಬಿಟ್ಟಾರ ಹೇಳ್ರು? ಎಲ್ಲರಿಗೂ ಬೈದಾರ. ಮತ್ತೆ ಅವ್ರಿಗೆ ಅಂಜಿಕೆ ಇರುವುದೇ. ಕೋರ್ಟಿಗೆ ಹೋಗ್ಲಿ, ಕೋರ್ಟ್ನಾಗ ಎತ್ತನ ಹೇಳು ಅಂತ ಕೋರ್ಟ್ನಾಗ ಲಿಸ್ಟ್ ಕೊಡ್ತೀವಿ, ಇವ್ರದೇ ಓಟ್ ಲಿಸ್ಟ್ ಕೊಡ್ತೀವಿ ಬೇಕಾರ.
ಕಾನೂನು ಹೋರಾಟ.
ಯುವ ಸಹೋದರ ಸಾತ್ಲಿಂಗಯ್ಯ ಸಾಲಿಮಠ ಅವರು ಇವತ್ತು ರೈತ ಕ್ಷೇತ್ರೋತ್ಸವ ಮಾಡಿ ಇವತ್ತು ನಮ್ಮ ರೈತರಿಂದ ನನಗೆ ಒಂದು ಗೌರವವನ್ನು ಹಣ್ಣುಗಳಿಂದ, ಆಹಾರ ಧಾನ್ಯಗಳಿಂದ ನನಗೆ ತುಲಾಭಾರವನ್ನು ಮಾಡಿದ್ದಾರೆ. ಮತ್ತು ಎಲ್ಲ ರೈತ ಸಂಘದ ಮುಖಂಡರನ್ನ, ನಮ್ಮ ಚೆನ್ನಪ್ಪ ಪೂಜಾರಿ ಅವ್ರನ್ನ, ನಿಮ್ಮ ಶಶಿಕಾಂತ್ ಗುರುಗಳನ್ನ ಎಲ್ಲರನ್ನೂ ಕರೆಸಿ ಈ ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಾವು ಏನು ನೀರಾವರಿ ಕೆಲಸ ಮಾಡಿದ್ದೀನಿ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಂತೆ ಅದರ ಪ್ರಯೋಜನ ಏನಾಗಿದೆ, ಅದಕ್ಕೊಂದು ಪ್ರತಿಫಲವಾಗಿ ಆ ಒಂದು ಸ್ಮರಣೆಯನ್ನು, ಉಪಕಾರ ಸ್ಮರಣೆಯನ್ನು ಮಾಡುವಂಥ ಕೆಲಸವನ್ನು ತುಳಸಿ ಅವರು ಮಾಡಿದ್ದಾರೆ. ಭಾಳ ಚೆನ್ನಾಗಿ ಇವತ್ತು ಇಲ್ಲಿ ಆಯೋಜನೆ ಮಾಡಿ ರೈತರಿಗೆ ವಿವಿಧ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ತುಳಸಿ ಅವರು ಮಾಡಿದ್ದಾರೆ.
ಸರ್, ಕಲಬುರಗಿಯಲ್ಲಿ ಖರ್ಗೆ ಅವರು ಹೇಳಿದ್ದಾರೆ ಕಾಂಗ್ರೆಸ್.